ದಿವಂಗತ ಹಿರಿಯ ನಟಿಯರಾದ ಸರೋಜಾದೇವಿಯವರ ಅಂತ್ಯಕ್ರಿಯೆಗೆ ನಾವು ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತದಿಂದ ಸರ್ವ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ನಿನ್ನೆ ಸಾಯಂಕಾಲದಿಂದ ಪೊಲೀಸ್ನವರು, ನಮ್ಮ ತಹಶೀಲ್ದಾರು ಮತ್ತು ನಮ್ಮ EO ಅವರು ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಇವಾಗ ಆಲ್ರೆಡಿ ಅಲ್ಲಿಂದ ಸರೋಜಾದೇವಿಯವರ ಇದು ನಿರ್ಗಮನ ಆಗಿದ್ದು, ಇವಾಗ ಸುಮಾರು 2:30 ಹಂಗೆ ಅಥವಾ 3 ಗಂಟೆಗೆ ಇಲ್ಲಿಗೆ ಬರೋ ನಿರೀಕ್ಷೆ ಇದೆ. ಮಧ್ಯದಲ್ಲಿ ನಾವು ರಾಮನಗರ ಹಾಗೂ ಚನ್ನಪಟ್ಟಣದಲ್ಲಿ 10ರಿಂದ 15 ನಿಮಿಷ ಸಾರ್ವಜನಿಕರಿಗೆ, ಅವರ ಅಭಿಮಾನಿಗಳಿಗೆ ದರ್ಶನವನ್ನು ಮಾಡೋಕ್ಕೆ ಅವಕಾಶವನ್ನು ಕೂಡ ಕಲ್ಪಿಸಿದ್ದೀವಿ. ಇಲ್ಲಿ ದಶಾವರಕ್ಕೆ ಬಂದ ನಂತರ ಮನೆ ಮುಂದೆ ಒಂದು 15 ನಿಮಿಷ ಅವರ ಅಂತಿಮ ದೇಹವನ್ನಿಟ್ಟು ಅಲ್ಲಿಂದ ಇಲ್ಲಿಗೆ ಒಂದು 800 ಮೀಟ್ರ್ ಇದೆ. ಅಲ್ಲಿಂದ ಇಲ್ಲಿಗೆ ಮತ್ತೆ ಓಪನ್ ಇದರಲ್ಲಿ ಗಾಡಿಯಲ್ಲಿ ಇದು ಮಾಡಿ ಇಲ್ಲಿಗೆ ಫೈನಲ್ ಆಗಿ ಇಲ್ಲಿ ಅಂತ್ಯಕ್ರಿಯೆ ಆಗ್ತದೆ. ವಿಧಿ ವಿಧಾನ ಪ್ರಕಾರ ಅಂತ್ಯಕ್ರಿಯೆ ಆಗ್ತದೆ.
ಸರ್, ಯಾರೆಲ್ಲ ಪಾಲ್ಗೊಳ್ತಾರೆ ಸರ್ VIPಗಳು ಸರ್?
ಸದ್ಯಕ್ಕೆ ನಮಗೆ DCM ಸಾಹೇಬರು ಅವರ ಶೆಡ್ಯೂಲಲ್ಲಿ ಬಂದಿದೆ, ಅವರು ಬರ್ತಾ ಇದ್ದಾರೆ. 2:30 ಹಂಗೆ ಬರ್ತಾರೆ. ದಿವಂಗತ ಹಿರಿಯ ನಟಿಯರಾದ ಸರೋಜಾದೇವಿಯವರ ಅಂತ್ಯಕ್ರಿಯೆಗೆ ನಾವು ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತದಿಂದ ಸರ್ವ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ನಿನ್ನೆ ಸಾಯಂಕಾಲದಿಂದ ಪೊಲೀಸ್ನವರು, ನಮ್ಮ ತಹಶೀಲ್ದಾರು ಮತ್ತು ನಮ್ಮ EO ಅವರು ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಇವಾಗ ಆಲ್ರೆಡಿ ಅಲ್ಲಿಂದ ಸರೋಜಾದೇವಿಯವರ ಇದು ನಿರ್ಗಮನ ಆಗಿದ್ದು, ಇವಾಗ ಸುಮಾರು 2:30 ಹಂಗೆ ಅಥವಾ 3 ಗಂಟೆಗೆ ಇಲ್ಲಿಗೆ ಬರೋ ನಿರೀಕ್ಷೆ ಇದೆ. ಮಧ್ಯದಲ್ಲಿ ನಾವು ರಾಮನಗರ ಹಾಗೂ ಚನ್ನಪಟ್ಟಣದಲ್ಲಿ 10ರಿಂದ 15 ನಿಮಿಷ ಸಾರ್ವಜನಿಕರಿಗೆ, ಅವರ ಅಭಿಮಾನಿಗಳಿಗೆ ದರ್ಶನವನ್ನು ಮಾಡೋಕ್ಕೆ ಅವಕಾಶವನ್ನು ಕೂಡ ಕಲ್ಪಿಸಿದ್ದೀವಿ. ಇಲ್ಲಿ ದಶಾವರಕ್ಕೆ ಬಂದ ನಂತರ ಮನೆ ಮುಂದೆ ಒಂದು 15 ನಿಮಿಷ ಅವರ ಅಂತಿಮ ದೇಹವನ್ನಿಟ್ಟು ಅಲ್ಲಿಂದ ಇಲ್ಲಿಗೆ ಒಂದು 800 ಮೀಟ್ರ್ ಇದೆ. ಅಲ್ಲಿಂದ ಇಲ್ಲಿಗೆ ಮತ್ತೆ ಓಪನ್ ಇದರಲ್ಲಿ ಗಾಡಿಯಲ್ಲಿ ಇದು ಮಾಡಿ ಇಲ್ಲಿಗೆ ಫೈನಲ್ ಆಗಿ ಇಲ್ಲಿ ಅಂತ್ಯಕ್ರಿಯೆ ಆಗ್ತದೆ. ವಿಧಿ ವಿಧಾನ ಪ್ರಕಾರ ಅಂತ್ಯಕ್ರಿಯೆ ಆಗ್ತದೆ.
ಸರ್, ಯಾರೆಲ್ಲ ಪಾಲ್ಗೊಳ್ತಾರೆ ಸರ್ VIPಗಳು ಸರ್?
ಸದ್ಯಕ್ಕೆ ನಮಗೆ DCM ಸಾಹೇಬರು ಅವರ ಶೆಡ್ಯೂಲಲ್ಲಿ ಬಂದಿದೆ, ಅವರು ಬರ್ತಾ ಇದ್ದಾರೆ. 2:30 ಹಂಗೆ ಬರ್ತಾರೆ.